E P F O staff credit cooperative ಸೊಸೈಟಿಯಲ್ಲಿ ಎಪ್ಪತ್ತು ಕೋಟಿ ವಂಚನೆ ಪ್ರಕರಣ. ಸಿಇಒ ಸೇರಿ ಇಬ್ಬರು ಆರೋಪಿಗಳನ್ನ ಬಂಧಿಸಿದ ಕಬ್ಬನ್ ಪಾರ್ಕ್ ಪೊಲೀಸರು. ಸಿಇಒ ಗೋಪಿ ಮತ್ತು ಸಿಬ್ಬಂದಿ ಲಕ್ಷ್ಮೀ ಜಗದೀಶ್ ಇಬ್ಬರು ಕೂಡ ಬಂಧಿತರು. ಇಪಿಎಫ್ಒ ಸಿಬ್ಬಂದಿಗಳೇ ಮಾಡಿಕೊಂಡಿರತಕ್ಕಂಥ ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿ ಇದು. ಅರವತ್ತೊಂದು ವರ್ಷದಿಂದಲೂ ಕೂಡ ನಡೆದುಕೊಂಡು ಬಂದಿರತಕ್ಕಂಥ E P F O credit cooperative society. E P F O ಸಿಬ್ಬಂದಿ ಇಪಿಎಫ್ಒ ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿಯಲ್ಲಿ ಹೂಡಿಕೆ ಮಾಡಿದ್ರು. ಇಪಿಎಫ್ಒ ಸಿಬ್ಬಂದಿ ಮತ್ತು ನಿವೃತ್ತ ಸಿಬ್ಬಂದಿ ಸೊಸೈಟಿಯಲ್ಲಿ ಎಫ್ ಡಿ ಅನ್ನ ಇಟ್ಟಿದ್ರು. ಡೆಪಾಸಿಟ್ ಇಟ್ಟವರಿಗೆ ಪ್ರತಿ ತಿಂಗಳು ಎಫ್ ಡಿ ಹಣಕ್ಕೆ ಬಡ್ಡಿ ಹಣ ಬರ್ತಾ ಇತ್ತು. ಆದ್ರೆ ಕಳೆದ ಮೂರು ತಿಂಗಳಿನಿಂದ ಬಡ್ಡಿ ಹಣ ಬರ್ತಿರ್ಲಿಲ್ಲ. ಇದರಿಂದ ಅನುಮಾನಗೊಂಡಂಥ ಹೂಡಿಕೆದಾರರು ಪರಿಶೀಲಿಸಿದ್ದಾರೆ. ಈ ವೇಳೆ ಎಫ್ ಡಿ ಹಣ ಸೊಸೈಟಿಯಲ್ಲಿ ಇಲ್ಲ ಅನ್ನೋದು ಗೊತ್ತಾಗಿದೆ. ಕೇವಲ ಮೂರು ಕೋಟಿಯಷ್ಟು ಹಣ ಸಾಲ ನೀಡಿದ್ದು, ಉಳಿದ ಹಣ ನಾಪತ್ತೆ ಆಗಿರ್ತಕ್ಕಂಥ ಒಂದು ಆರೋಪ ಇದೆ. ಹಾಗಾಗಿ ಉಳಿದ ಹಣ ದುರ್ಬಳಕೆ ಮಾಡಿಕೊಂಡಿದ್ದಾರೆ ಅನ್ನುವಂಥ ಒಂದು ಆರೋಪ. ಇದೀಗ ಸಿಇಒ ಗೋಪಿ ಹಾಗೂ ಸಿಬ್ಬಂದಿ ಲಕ್ಷ್ಮೀ ಜಗದೀಶ್ ಇಬ್ಬರನ್ನ ಕೂಡ ಅರೆಸ್ಟ್ ಮಾಡಲಾಗಿದೆ. ಸಿಇಒ ಗೋಪಿ, ಅಕೌಂಟೆಂಟ್ ಜಗದೀಶ್ ತಲೆಮರೆಸಿಕೊಂಡಿದ್ದು, ಈಗ ಪೊಲೀಸರು ಅವರನ್ನ ಹುಡುಕಾಡ್ತಾ ಇದ್ದಾರೆ. ಕಬ್ಬನ್ ಪಾರ್ಕ್ ಪೊಲೀಸ್ ಠಾಣೆಯಲ್ಲಿ ಈ ಒಂದು ಪ್ರಕರಣ ದಾಖಲಾಗಿದೆ. ತನಿಖೆ ಕೂಡ ಮುಂದುವರೆದಿದೆ. ಎಸ್, ಇದು E P F O staff credit cooperative society. ಆ ಸೊಸೈಟಿಯಲ್ಲಿ ಎಪ್ಪತ್ತು ಕೋಟಿ ವಂಚನೆ ಆಗಿರತಕ್ಕಂಥ ಒಂದು ಆರೋಪ ಇದು. ಸಿಇಒ ಸೇರಿ ಇಬ್ರು ಆರೋಪಿಗಳನ್ನ ಈಗಾಗಲೇ ಕಬ್ಬನ್ ಪಾರ್ಕ್ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ಒಬ್ರು ಸಿಇಒ ಗೋಪಿ, ಇನ್ನೊಬ್ರು ಸಿಬ್ಬಂದಿ ಲಕ್ಷ್ಮೀ ಜಗದೀಶ್. ಎಸ್, ನೀವು ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಿ, ಗೋಪಿ ಹಾಗೂ ಲಕ್ಷ್ಮಿ ಇವರಿಬ್ಬರನ್ನ ಕೂಡ ಕಬ್ಬನ್ ಪಾರ್ಕ್ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ಇಪಿಎಫ್ಒ ಸಿಬ್ಬಂದಿಗಳೇ ಮಾಡಿ ಮಾಡ್ಕೊಂಡಿರ್ತಕ್ಕಂಥ ಈ ಒಂದು ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿ ಅರವತ್ತೊಂದು ವರ್ಷದಿಂದಲೂ ಕೂಡ ನಡೆದುಕೊಂಡು ಬಂದಿರತಕ್ಕಂಥ E P F O credit cooperative society. ಈ ಒಂದು ಸೊಸೈಟಿಯಲ್ಲಿ ಈಗ ಎಪ್ಪತ್ತು ಕೋಟಿಯ ಒಂದು ವಂಚನೆ ನಡೆದಿರ್ತಕ್ಕಂಥ ಒಂದು ವಿಚಾರ ಇದು. ನಾರ್ಮಲ್ ಆಗಿ ಈ ಕೋಆಪರೇಟಿವ್ ಸೊಸೈಟಿ ಅಂತ ಹೇಳಬೇಕಾದ್ರೆ ಏನೋ ಒಂದು ಫಿಕ್ಸ್ಡ್ ಡೆಪಾಸಿಟ್ ಅಂತ ಎಫ್ ಡಿ ಇಡ್ತಾರೆ. ಅಂದ್ರೆ ಒಂದಿಷ್ಟು ಬಡ್ಡಿ ಬರುತ್ತೆ ತಿಂಗಳು ತಿಂಗಳು, ಅದನ್ನ ತಗೊಂಡು ಜೀವನ ನಡ್ಸ್ಕೊಂಡು ಹೋಗೋಣ ಅಂತ ಒಂದಿಷ್ಟು ಜನ ಎಫ್ ಡಿ ಇಡ್ತಾರೆ ಕೋಆಪರೇಟಿವ್ ಸೊಸೈಟಿ ಮೇಲೆ ಒಂದು ನಂಬಿಕೆ ಇಟ್ಟು. ಆದ್ರೆ ಇಂಥವರು ನಂಬಿಕೆ ದ್ರೋಹ ಮಾಡುವಂತ ಕೆಲಸಗಳನ್ನ ಮಾಡೋದಕ್ಕೆ ಮುಂದಾಗಿದ್ದಾರೆ. ಇದೇ ರೀತಿ ಹೂಡಿಕೆದಾರರು ಒಂದಿಷ್ಟು ಹಣವನ್ನ ಹಾಕಿದ್ದಾರೆ.
ಕಳೆದ ಮೂರು ತಿಂಗಳಿಂದ ಅವರಿಗೆ ಬಡ್ಡಿ ಹಣ ಬರ್ತಾ ಇರಲಿಲ್ಲ. ಎಲ್ಲ ಒಂದ್ ಕಡೆ ಡೌಟ್ ಶುರುವಾಗತ್ತೆ. ತಕ್ಷಣ ಅದನ್ನ ಚೆಕ್ ಮಾಡೋದಕ್ಕೆ ಮುಂದಾಗ್ತಾರೆ. ಆವಾಗ ಗೊತ್ತಾಗತ್ತೆ ಈ ರೀತಿ ಆಗಿದೆ, ಹಣ ದುರ್ಬಳಕೆ ಆಗಿದೆ. ದುರ್ಬಳಕೆಗೆ ಕಾರಣ ಆದಂಥವರು ಈ ಸಿಇಒ ಹಾಗೂ ಸಿಬ್ಬಂದಿ ಲಕ್ಷ್ಮಿ. ಕೇವಲ ಮೂರು ಕೋಟಿಯಷ್ಟು ಹಣ ಸಾಲ ನೀಡಿದ್ದು ಉಳಿದ ಹಣ ನಾಪತ್ತೆ ಆಗಿರ್ತಕ್ಕಂಥ ಒಂದು ಆರೋಪ. ಹಾಗಾಗಿ ಉಳಿದ ಹಣ ದುರ್ಬಳಕೆ ಮಾಡಿಕೊಂಡಿದ್ದಾರೆ ಅನ್ನುವಂಥದ್ದು ಈಗ ದೂರಿನಲ್ಲಿದೆ. ಇದೀಗ ಇಬ್ರು ಅರೆಸ್ಟ್ ಆಗಿದ್ದಾರೆ. ಇನ್ನು ಉಳಿದ ಉಳಿದಿರ್ತಕ್ಕಂಥ ಸಿಬ್ಬಂದಿಗಳನ್ನ ಹುಡುಕಾಡುವಂತ ಪ್ರಯತ್ನಕ್ಕೆ ಪೊಲೀಸರು ಮುಂದಾಗಿದ್ದಾರೆ.